ಪ್ರಧಾನಿ narendra modi ಅವರು ವಿದ್ಯಾರ್ಥಿಗಳೊಂದಿಗೆ ನಡೆಸಿದ 8ನೇ ಆವೃತ್ತಿಯ ಪರೀಕ್ಷಾ ಪೇ ಚರ್ಚಾ ಕಾರ್ಯಕ್ರಮದ ನೇರ ಪ್ರಸಾರ ವ್ಯವಸ್ಥೆಯನ್ನು ಚಾಮರಾಜನಗರದ ಮಾದಾಪುರ ಪಿಎಂಶ್ರೀ ಕೇಂದ್ರೀಯ ವಿದ್ಯಾಲಯದಲ್ಲಿ ಮಾಡಲಾಗಿತ್ತು.
ಮತ್ತು ಪರೀಕ್ಷೆಯಲ್ಲಿ
ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಸುರಭಿ, ಪರೀಕ್ಷೆ ಕೇವಲ ಅಂಕಗಳ ದೃಷ್ಟಿಯಿಂದ ಬರೆಯದೆ ಬುದ್ಧಿ ಮತ್ತು ಕೌಶಲ್ಯವನ್ನು ಹೆಚ್ಚಿಸಿಕೊಳ್ಳಬೇಕು ಎನ್ನುವ ಪ್ರಧಾನಿ narendra modi ಅವರ ಸಲಹೆ ಉಪಯುಕ್ತವಾದದ್ದು ಎಂದರು.
ಬರೆಯಬಾರದು, ಅದು ನಮ್ಮ ಬುದ್ಧಿಮಟ್ಟವನ್ನು ತೋರಿಸುತ್ತದೆ ಎಂದು ನಾವು ಪರೀಕ್ಷೆಯನ್ನು ಬರೆಯಬೇಕೆಂದು ಪ್ರಧಾನಮಂತ್ರಿಯವರು ಹೇಳಿದ್ದಾರೆ. ಈ ಕಾರ್ಯಕ್ರಮ ತುಂಬ ಸಹಾಯವಾಗುತ್ತದೆ.
ಶಿಕ್ಷಕ ಲಿಂಗಾನಂದ, ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರಲ್ಲಿ ಪರೀಕ್ಷೆ ಕುರಿತು ಇರುವ ಭಯ ಮತ್ತು ಆತಂಕ ಹೋಗಲಾಡಿಸಲು ಪರೀಕ್ಷಾ ಪೇ ಚರ್ಚಾ ಸಹಕಾರಿಯಾಗಲಿದೆ ಎಂದು ತಿಳಿಸಿದರು.
ಹಾಗೇನೆ ನಾವು ಪರೀಕ್ಷೆಗೆ ಹೆದರ್ತಾ ಇಲ್ಲ, ಪರೀಕ್ಷೆಯನ್ನ ಎದುರಿಸ್ತೀವಿ ಅನ್ನುವಂಥ ವಿಷಯವನ್ನ ಹೇಳಿದ್ರು.
ಪ್ರಾಂಶುಪಾಲ ದಾವಿಂದರ್ ಸಿಂಗ್, ಮುಂಬರುವ ಪರೀಕ್ಷೆಗಳಲ್ಲಿ ಯಾವುದೇ ಆತಂಕವಿಲ್ಲದೆ ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯಲು ಪರೀಕ್ಷಾ ಪೇ ಚರ್ಚಾ ಕಾರ್ಯಕ್ರಮ ಪೂರಕವಾಗಲಿದೆ ಎಂದು ಹೇಳಿದರು.
Are to work as a support system for the students, and teachers are to work as a guide and motivator in order to remove the stress from the students.